Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು Anjanapura 9th ಬ್ಲಾಕಲ್ಲಿರುವಂತಹ North East corner rental income ಬರುವಂತಹ ಮನೆನ ತೋರ್ಸೋಕೆ ಬಂದಿದ್ದೀನಿ. ಎಕ್ಸಾಕ್ಟ್ಲಿ Land mark ಬಂದು NPS school back gate ಹತ್ರ ಬರುತ್ತೆ. ಸೊ ನಮಗೆ ನಾರ್ತ್ ಫೇಸಲ್ಲಿ 30 ಫೀಟ್ ರಸ್ತೆ, ಆಮೇಲೆ ಈಸ್ಟ್ ಫೇಸಲ್ಲಿ ಕೂಡ 30 ಫೀಟ್ ರಸ್ತೆ ಸಿಗುತ್ತೆ. 2 2 BHK total ನಮಗೆ 4 ಮನೆಗಳು ಸಿಗುತ್ತೆ. ಒಬ್ಬರು ಓನರ್ ಇದ್ದು EMI ಕಟ್ಟೋದಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ತೊಗೋಬೇಕಂತ ಹೇಳ್ತೀನಿ ಈ ಮನೆನ. ನಮಗೆ ನಾರ್ತ್ ಫೇಸಲ್ಲಿ ಬಿಗ್ ಗೇಟ್ ಕೊಟ್ಟಿದ್ದಾರೆ ಮತ್ತು ಈಸ್ಟ್ ಫೇಸಲ್ಲೂ ಕೂಡ ಬಿಗ್ ಗೇಟ್ ಕೊಟ್ಟಿದ್ದಾರೆ. ಒಳಗಡೆ ಹೋಗೋಣ. ಫ್ಯೂಚರಲ್ಲಿ ಏನಿದೆಯಲ್ಲ ನಿಮಗೆ ಬೇಕು ಅನ್ನೋ ಹಾಗಿದ್ರೆ ಒಂದು ಕಮರ್ಷಿಯಲ್ ಶಾಪ್ ಥರ ಆಪ್ಷನ್ ಬಿಟ್ಟಿದ್ದಾರೆ. ಬೇಕು ಅಂದರೆ ನೀವು ಕಮರ್ಷಿಯಲ್ ಶಾಪ್ ಬೇಕಾದ್ರೆ ಮಾಡ್ಕೋಬೋದು. ಒಳಗಡೆ ಹೋಗಿ ಅದರದ್ದು ಫುಲ್ಲು ಲುಕ್ ತೋರಿಸ್ಕೊಡ್ತೀನಿ. CNC ಕಟ್ಟಿಂಗಲ್ಲಿ ಮಾಡಿರುವಂತಹ MS ಗೇಟ್ನ ಕೊಟ್ಟಿರುವಂಥದ್ದು. ಇದು ನಾರ್ತ್ ಫೇಸ್ ಎಂಟ್ರಿ ಗೇಟ್ ಆಗಿರುತ್ತೆ. 4 ಮನೆಗೆ 4 ಕಾರ್ಗಳು ನಿಂತ್ಕೊಳ್ಳುವಂತಹ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ. ಅಂದರೆ ಸ್ಪೇಸ್ನ ಕೊಟ್ಟಿರುವಂಥದ್ದು ನೋಡ್ತಾ ಇದ್ದೀರಾ. ಈಸಿಯಾಗಿ 4 ಕಾರ್ಗಳು, 30-40 ಸೈಟ್ ಅಲ್ವಾ, ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ದೊಡ್ಡ ಕಾರ್ಗಳು ಆರಾಮಾಗಿ ನಿಂತ್ಕೊಳ್ಳುತ್ತೆ. sump ಇದೆ, 14,000 ಲೀಟರ್ ಬರುತ್ತೆ. ಹಾಗೆ ಲೆಫ್ಟಲ್ಲಿ ಪ್ಯಾನ್ ಮಾಡಿದರೆ ನಿಮಗೆ kaveri point ಕೊಟ್ಟಿದ್ದಾರೆ. ಇದು ಈಸ್ಟ್ ಫೇಸಲ್ಲಿ ಇರುವಂತಹ CNC cutting gate, full fencing. ಇದು ಲ್ಯಾಡರು ಮತ್ತು lift ಬರುತ್ತೆ. ನಾನು ಆ ಕಡೆಯಿಂದನೇ ಹೋಗಬೇಕು, ಬಟ್ ಈ ಕಡೆ Parking ಏರಿಯಾ ಕವರ್ ಮಾಡಿ ತೋರಿಸ್ಬಿಡ್ತೀನಿ. ವೆಂಟಿಲೇಷನ್ಗೋಸ್ಕರ ಅಲ್ಲೂ ಕೂಡ ನಾವು ರೇಲಿಂಗ್ಸ್ ಹಾಕಿದ್ದೀವಿ. ನೋಡಿ, ಇದು ಶಟರ್ ಏನಿದೆಯಲ್ವಾ, ಬಿಗ್ ಶಟರ್ ಆಗಿರುತ್ತೆ. ಇನ್ನು ಫ್ಯೂಚರಲ್ಲಿ ಇನ್ನು Parking ಬೇಡಪ್ಪ, ಜಸ್ಟ್ ನಾವು ಟೂ ವೀಲರ್ಗಳಿಗೆ ಕೊಡ್ತೀವಿ, ಕಾರಿಗೆ ಕೊಡೋದಿಲ್ಲ ಅನ್ನೋ ಹಾಗಿದ್ರೆ ಈ ವಾಲ್ ಭೀಮ್ ಏನು ಹೋಗಿದೆ ಅಲ್ವಾ, ಗೋಡೆನ ರೈಸ್ ಮಾಡಿದರೆ ಕೆಳಗಡೆ ಒಂದು ಶಾಪ್ಗೆ ಅಥವಾ ಗೋಡಂಗೆ ಆ ಥರ ಕನ್ವರ್ಟ್ ಆಗಿ ಮಾಡಿ ರೆಂಟ್ ಕೊಡ್ಬೋದು. ಇದು ಒಂದು ಪಾರ್ಕಿಂಗ್ನ ಲಕ್ಷಣಗಳು. ಮತ್ತು ಈ ಕಡೆ ಇದು lift ಪ್ರಾವಿಷನ್ನು. Lift ಪಕ್ಕದಲ್ಲಿ ನಮಗೇನು ಬರುತ್ತೆ ಅಂದರೆ ಪ್ರತಿಯೊಂದು ಮನೆಗೂ ಸಪ್ರೇಟಾಗಿ ಎಲೆಕ್ಟ್ರಿಕ್ ಮೀಟರ್ನ ಕೊಟ್ಟಿದ್ದಾರೆ. Borwell ಇದೆ, ಸಖತ್ತಾಗಿ ನೀರು ಬರ್ತಾಯಿದೆ. ಇದು ಒಂದು Parking ಲೇಔಟ್. ನೋಡ್ತಾ ಇದ್ದೀರಾ, ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ. ಈ ಬ್ಯುಸಿ ಏರಿಯಾ ಅಂತಲೇ ಹೇಳ್ಬೋದು. ಬಾಡಿಗೆಗೆ ಈ ಲೊಕೇಶನಲ್ಲಿ ತುಂಬ ಜನ ಮನೆಗಳು ಹುಡುಕ್ತಾ ಇದ್ದಾರೆ. Because NPS ಇದೆ, ದಯಾನಂದ ಸಾಗರ್ ಸ್ಕೂಲ್ ಇದೆ, ಜುಬ್ಲಿ ನ್ಯಾಷನಲ್ ಪಬ್ಲಿಕ್ಕು, ಪೂರ್ಣ ವಿಕಾಸ ಹೇಳ್ತಾ ಹೋದರೆ ತುಂಬ ಸ್ಕೂಲ್ಗಳಿದ್ದಾವೆ. ಬಾಡಿಗೆ ಒಂದು ಮನೆಗೆ ಏನಿಲ್ಲ ಅಂದ್ರೂ 27,000ದಿಂದ 30,000ದವರೆಗೂ ಬಾಡಿಗೆ ಬರುತ್ತೆ. ಹಾಂ, lift ಪ್ರಾವಿಷನ್ ಇಲ್ಲಿದೆ. ಇದು lift, ಓಕೆ, ಹಾಕಿ ಕೊಡ್ತಾರೆ. ಫಿನಿಶಿಂಗ್ ವರ್ಕಲ್ಲಿದೆ. ಇಲ್ಲಿ SS railings ಒಂದು ಪೆಂಡಿಂಗ್ ಇದೆ. ಸ್ಟೇರ್ ಕೇಸ್ ಬಂದು ಲಪೋತ್ರ ಆ್ಯಂಟಿಸ್ಕಿಡ್ ಗ್ರ್ಯಾನೈಟ್ನ ಕೊಟ್ಟಿರುವಂಥದ್ದು.
ಇನ್ನೊಂದು ನಾನು ಗ್ಯಾಸ್ ಪ್ರಾವಿಷನ್ ಮಿಸ್ಸಿಂಗ್ ಮಾಡಿದೆ, I think ಅಲ್ಲೇ ಎಲ್ಲೋ ಇರುತ್ತೆ ನನ್ನ ಪ್ರಕಾರ. ಸಾರಿ, ಅದು ಫೋಟೋ ಹಾಕ್ತೀನಿ, ನೋಡ್ಕೊಳ್ಳಿ. ನೋಡಿ, ಇದು ವರಾಂಡ ಈಸ್ಟ್ ಫೇಸಲ್ಲಿ ಇರುವಂತಹ ಮೇನ್ ಡೋರ್ ಆಗಿರುತ್ತೆ. ಸ್ಪೇಷಿಯಸ್, ನನ್ನ ಪ್ರಕಾರ ಒಂದು 7 ಅಡಿ 6 ಅಡಿ ಮೇಲೆ ಇರಬಹುದು. ಲಿಫ್ಟ್ ನಮಗೆ ಇಲ್ಲಿ ಬರುತ್ತೆ. ನೀವು ಸಪ್ರೇಟ್ ಪ್ರಾವಿಷನ್ ಬೇಕಾದರೆ ಈ ಭೀಮಿಂದ MS railings ಏನಾರು ಮಾಡಿಕೊಂಡ್ರೆ ಅದು ಸಪ್ರೇಟ್ ಆಗಿಬಿಡುತ್ತೆ ನಿಮಗೆ ಈಸಿಯಾಗಿ. ಇಲ್ಲಿ ಗೇಟ್ ಕ್ಲೋಸ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಇರ್ಬೋದು. 2x4 vitrified tiles wall cladding, flooring ಬಂದು ಆ್ಯಂಟಿ ಸ್ಕಿಡ್ ಲಪೋತ್ರ granite, 12 mm toughen glass, SS railings attach ಆಗಿದೆ, PVC fall ceiling. ಮೇಲ್ಗಡೆಯಿಂದ ನೋಡಿ ಹೊರಗಡೆ ಫುಲ್ ಡೆವಲಪ್ ಆಗಿರುವಂತಹ ಏರಿಯಾ ಇದೆ ಆ್ಯಕ್ಚುಲಿ, ಲೈಕ್ ಈ ಥರ ಇದೆ. ಈಗ ಮೇನ್ ಡೋರ್ ಬಂದು ಈಸ್ಟ್ ಫೇಸಲ್ಲಿ ಕೊಟ್ಟಿರುವಂಥದ್ದು. ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ವಿಂಡೋಗಳು ಮತ್ತು ಮೇನ್ ಡೋರ್, pooja Room ಎಲ್ಲ ಇದೆ. ಗ್ರಾನೈಟ್ ಫ್ಲೋರಿಂಗಲ್ಲಿ ಕೊಟ್ಟಿರುವಂತಹ Big Hall ಇದ್ದಾಗಿರುತ್ತೆ. TV cabinet, ಆ TV cabinet ಪಕ್ಕದಲ್ಲಿ ಒಂದು ಪೂಜಾ ರೂಮ್ನು ಕೊಟ್ಟಿರೋದು. ಹಾಗೆ ಈ ಕಡೆ ಒಂದು big window, POP and wood ವರ್ಕಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ನಮಗೆ ಸಿಗುತ್ತೆ. Actually good. ಈಗ ನಾನು ಆ TV cabinet ಹತ್ರ ನಿಂತ್ಕೊಂಡು ತೋರಿಸ್ತೀನಿ ಈ ಕಡೆ ಯಾವ ಥರ ಲುಕ್ ಬರುತ್ತೆ ಅಂತ. ನೋಡಿ, ಇದು pooja room, big window, main door entry, big window, cross ventilation ಸಖತ್ತಾಗಿ ಬರುತ್ತೆ. ನಾರ್ತ್ ಈಸ್ಟ್ ಕಾರ್ನರ್ ಅಲ್ವಾ, ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ನಾವು ಸೋಫಾ ಸೆಟ್ನ ಇಲ್ಲಿ ಸ್ಟ್ರೈಟಾಗಿ ಎಲ್ ಶೇಪಲ್ಲಿ ಇಲ್ಲೂ ಹಾಕ್ಕೋಬೋದು, ಅಥವಾ ಹೀಗೆ ಸ್ಟ್ರೈಟ್ ಬೇಕಾದರೆ ಹಾಕ್ಕೋಬೋದು. ತುಂಬ ಆಪ್ಷನ್ ಇದೆ. ಲೈಕ್ ಈ ಥರ ಇರುವಂಥದ್ದು. ಈಗ ನಾನು ಈ ವಿಂಡೋದ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಓಕೆ, ಈ ಕಡೆ ನೋಡಿ pooja Room ಮತ್ತು TV cabinet. ಇಲ್ಲಿ 2 ಬೆಡ್ರೂಮ್ಗಳು ಬರುತ್ತೆ. ಹಾಗೆ ಈ ಕಡೆ ಎಲ್ ಶೇಪಲ್ಲಿ ಸೋಫಾ ಹಾಕ್ಕೋಬೋದಂತ ಹೇಳಿದ್ನಲ್ವ, ಈ ಸ್ಪೇಸ್ ಆಗಿರುತ್ತೆ. ಮತ್ತು ಅದು ಅಡುಗೆ ಮನೆ, ಕಾಮನ್ ಟಾಯ್ಲೆಟ್ ಇದ್ದಾಗಿರುತ್ತೆ. ಸರಿ, ಹಾಗಾದರೆ ನಾನು ಆಪೋಸಿಟ್ ಈಗ Kitchen ರೂಮ್ನ ತೋರ್ಸೋಕೆ ಹೋಗ್ತಾಯಿದ್ದೀನಿ. Kitchen ರೂಮ್ ತೋರ್ಸೋಕ್ಕಿಂತ ಮುಂಚೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ವರ್ಕ್ ಸಿಗ್ತಾ ಇದೆ. ಇಲ್ಲಿ ಸ್ಪೇಷಿಯಸ್ ಜಾಗ ಇದೆ. ಇಲ್ಲಿ ನಾವು ಫ್ರಿಜ್ ಬೇಕಾದ್ರೆ ಇಲ್ಲಿ ಇಟ್ಕೋಬೋದು, ಅಥವಾ ನಿಮ್ಮ ಹತ್ರ ಡೈನಿಂಗ್ ಟೇಬಲ್ ಇದೆ ಅನ್ನೋ ಹಾಗಿದ್ರೆ ಇಲ್ಲಿ ಇಟ್ಕೋಬೋದು. ಸ್ಪೇಸ್ ಈ ಥರ ಇರುವಂಥದ್ದು. ಅಡುಗೆ ಮನೆ ಎಲ್ ಶೇಪ್ ಸ್ಲ್ಯಾಬ್ನ ಕೊಟ್ಟಿದ್ದಾರೆ. ನಿಮಗೆ ಇಲ್ಲಿ ಬೇಸನ್ ಬರುತ್ತೆ. ವೆಂಟಿಲೇಷನ್ಗೆ UPVC sliding window ಬರುತ್ತೆ. ಹಾಗೆ ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಒಲೆ point, chimney point, POP and PVC fall ceiling.
ಎಲ್ಲ ಟ್ಯಾಂಡಮ್ ಬಾಕ್ಸ್ಗಳು ಸಾಫ್ಟ್ ಕ್ಲೋಸು ಜಿ ಪ್ರೊಫೈಲ್ನ ಮಾಡಿಕೊಟ್ಟಿರುವಂಥದ್ದು. ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿದ್ದಾರೆ. ಇದೆಲ್ಲ ಯೂನಿಕ್ ಪ್ಯಾಟರ್ನಲ್ಲಿ ಇರುವಂತಹ ಟೈಲ್ಸ್ ಡಿಸೈನ್ ಆಗಿರುತ್ತೆ. ಅಡುಗೆ ಮನೆಯಿಂದ ಹಾಲ್ ಲುಕ್ಕು ನಮ್ಗೆ ಈ ಥರ ಇದೆ. ನೀವು ಫ್ರಿಜ್ ಪಾಯಿಂಟ್ ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಇಟ್ಕೋಬಹುದು, ಅಥವಾ ಎರಡನೇ ಆಪ್ಷನ್ನು ಇಲ್ಲಿ ಕೂಡ ಪ್ಲಗ್ ಪಾಯಿಂಟ್ ಮಾಡಿದ್ದಾರೆ, ಅಲ್ಲಿ ಬೇಕಾದ್ರೆ ಇಟ್ಕೋಬಹುದು. ಈ ಅಡುಗೆ ಮನೆಯಿಂದ ನಿಂತ್ಕೊಂಡು ನೀವು ಹಾಲ್ನ ವೀಕ್ಷಣೆ ಮಾಡ್ಬೋದು. ಈ ಥರ ನಮಗೆ ಕಾಣಿಸುತ್ತೆ. ಹಾಗೆ ಇಲ್ಲೊಂದು ಕಾಮನ್ ಟಾಯ್ಲೆಟ್ ಇದೆ ಅಂತ ಹೇಳಿದ್ದೆ. ಇಲ್ಲಿ ನೋಡಿ, ಡೈನಿಂಗ್ ಹಾಲ್ ಏರಿಯಾ ನಾವು ಇಲ್ಲೇ ಎಲ್ಲಾದರೂ ಇಟ್ಕೊಂಡು ಊಟ ಮಾಡಾದಮೇಲೆ ಕೈ ತೊಳ್ಕೊಳ್ಳೋದಕ್ಕೋಸ್ಕರ ಅಥವಾ ವಾಶ್ರೂಮಿಂದ ಹೊರಗಡೆ ಬರಬೇಕಾದ್ರೆ ಕೈ ತೊಳ್ಕೊಳ್ಳೋಕ್ಕೋಸ್ಕರ ಮಾಡಿರುವಂಥ ಪ್ರಾವಿಷನ್ ಇದಾಗಿರುತ್ತೆ. ಓಕೆ, ಇದೊಂದು ಕಾಮನ್ ಟಾಯ್ಲೆಟ್ ಅಥವಾ ಬಾತ್ರೂಮ್ ಅಂತಲೇ ಹೇಳ್ಬೋದು. Because ಇಲ್ಲಿ ನಮಗೆ ಶವರ್ ಪಾಯಿಂಟೆಲ್ಲ ಮಾಡಿಕೊಟ್ಟಿದ್ದಾರೆ. ಎಕ್ಸಾಸ್ಟ್ ಫ್ಯಾನ್ ಹಾಕೋದಕ್ಕೆ ಸ್ಪೇಸು ಮತ್ತು ವೆಂಟಿಲೇಷನ್ಗೆ ಒಂದು ವಿಂಡೋ ಮಾಡಿಕೊಟ್ಟಿರುವಂಥದ್ದು. ಮತ್ತು ಇದು ವಾಲ್ ಮೌಂಟ್ ಕಮೋಡ್ ಆಗಿರುತ್ತೆ. ವಿಟ್ರಿಫೈಡ್ ಟೈಲ್ಸ್, ವಾಲ್ ಕ್ಲೈಂಡಿಂಗು, ಆ್ಯಂಟಿಸ್ಕಿಡ್ ಟೈಲ್ಸ್ ಬಂತು, ಸೆರಾಮಿಕ್ ಟೈಲ್ಸ್ ಬಂತು, ಫ್ಲೋರಿಂಗು. ಓಕೆ, ಇಷ್ಟು Details ಬಾತ್ರೂಮ್ದಾಗಿರುತ್ತೆ. ಈಗ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ ಆ್ಯಂಡ್ ಕಾಮನ್ ಬೆಡ್ರೂಮ್ ಇದೆ. ಅದು ಎರಡನ್ನ ತೋರಿಸ್ಕೊಡ್ತೀನಿ. ಇದು ಕುಬೇರ ಮೂಲೆ ಅಲ್ವಾ, ಹಾಗಾಗಿ ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಫ್ಲೋರಿಂಗ್ ಬಂದು ಗ್ರಾನೈಟು, ವೆಂಟಿಲೇಷನ್ಗೆ big window, POP false ceiling. ಹಾಗೆ ನಾವಿಲ್ಲಿ ಕಿಂಗ್ ಸೈಜ್ ಕಾಟ್ ಆರಾಮಾಗಿ ಹಾಕೋಬೋದು, ತುಂಬ ಜಾಗ ಇದೆ. ಇಲ್ಲಿ ನೋಡಿ ವಾರ್ಡ್ರೋಬರ್ಗಳು, ಎಷ್ಟೇ ಬಟ್ಟೆಗಳಿದ್ದರೂ ಈಸಿಯಾಗಿ ಫಿಕ್ಸ್ ಮಾಡ್ಬೋದು ಒಳಗಡೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಇದೆ, ಇಲ್ಲಿ ಓಪನ್ ಡೋರ್ ವಾರ್ಡ್ರೋಬರ್ ಬರುತ್ತೆ. ಅಲ್ಲಿ ಡ್ರೆಸ್ಸಿಂಗ್ ಕ್ಯಾಬಿನೆಟು ವಿತ್ ಸ್ಟೋರೇಜ್ ಸಿಗುತ್ತೆ. ಹಾಗೆ ಇದಕ್ಕೆ ಒಂದು ಬೆಡ್ರೂಮ್ ಕೂಡ, ಸಾರಿ, ಈ ಬೆಡ್ರೂಮ್ಗೆ ಮಾಸ್ಟರ್ ಬೆಡ್ರೂಮ್ಗೆ ಬಾತ್ರೂಮ್ ಇದ್ದಾಗಿರುತ್ತೆ. ವೆಂಟಿಲೇಷನ್ ನೋಡಿ, ವಿಂಡೋ ಇದೆ, ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. ಆ ಬಕೆಟ್ ಹಿಂದ್ಗಡೆ ಇದೆ ಪಾಯಿಂಟು, ಶವರ್ ಪಾಯಿಂಟೆಲ್ಲ ಮೇಲ್ಗಡೆ ಮಾಡಿಕೊಟ್ಟಿರುವಂಥದ್ದು, ಗೀಸರ್ ಪಾಯಿಂಟು ಎಲ್ಲ. ಓಕೆ, ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಒಂದು ಬಾತ್ರೂಮ್ನ ಲಕ್ಷಣಗಳಾಗಿರುತ್ತೆ. ಇನ್ನೊಂದು ಡೋರ್ ಪೆಂಡಿಂಗ್ ಇದೆ, ರೆಡಿಮೇಡ್ ಡೋರು ಹಾಕ್ಕೊಡ್ತಾರೆ. ಅದು ಬಿಟ್ಟು ವಾಸ್ಕಲ್ಗಳು, ವಿಂಡೋ ಎಲ್ಲ ನಮಗೆ ಟೀ ಕುಡ್ಡಿನ ಸಿಗುವಂಥದ್ದು. ಇಲ್ಲೊಂದು ಕಾಮನ್ ಬೆಡ್ರೂಮ್ ಇದೆ. ಬೆಳಕುಗಳಿಗೆ ನಿಜ ಹೇಳ್ತೀನಿ, ಒಳ್ಳೆ ಮನೆ ಇದು ಮಾತ್ರ. ಇದು ಕೂಡ ಕಾಮನ್ ಬೆಡ್ರೂಮ್ ಆಗಿರುತ್ತೆ. ಕಾಮನ್ ಬೆಡ್ರೂಮಲ್ಲೂ ಕೂಡ ಕಿಂಗ್ ಸೈಜ್ ಕಾಟ್ ಆರಾಮಾಗಿ ಹಾಕ್ಕೋಬೋದು. ವೆಂಟಿಲೇಷನ್ಗೆ ವಿಂಡೋ ಮಾಡಿಕೊಟ್ಟಿದ್ದಾರೆ. ಹಾಗೆ POP false ceiling. ಆಮೇಲೆ ಇಲ್ಲಿ ವಾರ್ಡ್ರೋಬರ್ಗಳು ಮಾಡಿಕೊಟ್ಟಿರ್ತಾರೆ. ಇದಕ್ಕೆ ಬಾತ್ರೂಮ್ ಇಲ್ಲ, because common bathroom ಹೊರಗಡೆ ಕೊಟ್ಟಿರೋದ್ರಿಂದ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು, ಡ್ರೆಸ್ಸಿಂಗ್ ಕ್ಯಾಬಿನೆಟು. ಆದರೆ ಈ ರೂಮ್ಗೆ ಒಂದು ಬಾಲ್ಕನಿ ಸಿಗುತ್ತೆ. ಹೆವಿ ಗಾಳಿ ಬರ್ತಾಯಿದೆ ಹೊರಗಡೆ.
ಓಕೆ, ನೋಡಿ ಇಲ್ಲಿ ಬಾಲ್ಕನಿ ಕೊಟ್ಟಿದ್ದಾರೆ. ಈ ಫ್ಲೋರ್ಗೆ ಇದೊಂದು ಬಾಲ್ಕನಿ ಆಗಿರುತ್ತೆ. ತುಂಬ ಸ್ಪೇಷಿಯಸ್ ಜಾಗನೇ ಕೊಟ್ಟಿದ್ದಾರೆ. 2x4 8 tiles, PVC false ceiling done. ಇದೆಲ್ಲ ಗೆಳೆಯರೆ, ನೀವು ಫಸ್ಟ್ ಫ್ಲೋರಲ್ಲಿ ಏನು ಅಬ್ಸರ್ವ್ ಮಾಡಿ ನೋಡಿದ್ದೀರಲ್ಲ, ಪ್ರತಿಯೊಂದು ಅಂದರೆ 4 ಮನೆ ಕೂಡ ಇದೇ ಥರ ಇರುತ್ತೆ. ಯಾವುದೇ ಥರನದ್ದು ಚೇಂಜಸ್ ಏನಿರಲ್ಲ, ಜಸ್ಟ್ ಇಂಟೀರಿಯರ್ ಪ್ಯಾಟ್ರನ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ಆದರೂ ನಾನು ನಿಮಗೆ ಫಾಸ್ಟ್ ಮೂದಲ್ಲಿ ತೋರಿಸ್ಕೊಡ್ತೀನಿ. ಇದು ಫಸ್ಟ್ ಫ್ಲೋರಲ್ಲಿರುವಂತಹ 2 BHKಯ ಲಕ್ಷಣಗಳು. ಟೋಟಲ್ 4 ಮನೆಗಳು ಬರುತ್ತೆ 2 BHKದು. ಬಾಡಿಗೆ ನೀವು 27ರಿಂದ 30 ಸಾವಿರ ರೂಪಾಯಿ ಇಟ್ಕೋಬಹುದು, ಅಥವಾ ಲೀಸಿಗೆ ಕೊಡ್ತೀನಿ ಅಂದರೆ 30 ಲಕ್ಷ ಕೇಳಬಹುದು. ಸರಿನಾ? ಸರಿ, ಹಾಗಾದ್ರೆ ಮೇಲ್ಗಡೆ ಹೋಗೋಣ. ಫಾಸ್ಟ್ ಮೂವ್ ಮಾಡಿ ತೋರಿಸ್ತೀನಿ. SS railings ಒಂದು ಮಾಡಿಬಿಟ್ರೆ ನಿಮಗೆ ಸೇಫ್ಟಿ ವೈಸು ಬೆಸ್ಟು ಮಾಡಿಕೊಡ್ತಾರೆ. ರೈಲಿಂಗ್ಸ್ ಇದು CNC cutting, MS ಶೀಟಲ್ಲಿ ಮಾಡಿಕೊಟ್ಟಿರುವಂಥದ್ದು. ಓಕೆ, ಈಗ ಸೆಕೆಂಡ್ ಫ್ಲೋರಲ್ಲಿರುವಂತಹ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ಕೂಡ ಆ್ಯಸ್ it is ಅದೇ ಥರ ಬರುತ್ತೆ, ವಿತ್ ಲಿಫ್ಟು. ಇಲ್ಲಿ ಇನ್ನೊಂದು 15 ದಿವಸದಲ್ಲಿ ಅದು ಕೂಡ ಮುಗ್ದೋಗ್ಬಿಡುತ್ತೆ. ಇನ್ನೊಂದು ಕೋಟ್ ಪೇಂಟಿಂಗ್ ಇದೆ, ಜಾಗರ್ ಫಿಟ್ಟಿಂಗ್ ಸಿಗುತ್ತೆ. East face door, north east site. ನೋಡಿ, pooja room, TV cabinet, common bedroom, master bedroom, ಅಲ್ಲಿ ಕಾಮನ್ ಟಾಯ್ಲೆಟು, ಒಂದು ಅಡುಗೆ ಮನೆ, POP false ceiling, flooring. ಇಷ್ಟೇ. ನಂದು ಮತ್ತು ನಿಮ್ಮ ಸಮಯ ಉಳಿಯುತ್ತೆ. ಹಾಗಾಗಿ ಇಷ್ಟು ತೋರಿಸ್ಕೊಂಡು ಡೈರೆಕ್ಟಾಗಿ ಟಾಪ್ ಫ್ಲೋರ್ಗೆ ಹೋಗಿ ಈ ಮನೆಯ ಬಗ್ಗೆ ಅಂದರೆ Price ಎಷ್ಟು ಅಂತ ಹೇಳ್ತೀನಿ. ನೋಡ್ತಾಯಿರಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮನೆ ತಗೊಳ್ಳೋರಿಗೆ ಶೇರ್ ಮಾಡಿ ಅಷ್ಟೇ. ನೋಡಿ, ಇದು ಮೂರನೇ ಮನೆ. ಮೂರನೇ ಮನೆ ಕೂಡ ಆ್ಯಸ್ it is ಅದೇ ಥರ ಬರುತ್ತೆ. ಮೇನ್ ಡೋರು, PU polish ಒಂದು ಪೆಂಡಿಂಗ್ ಇದೆ. ಫ್ಲೋರ್ ಬಂದು granite, TV cabinet, pooja room, big window, common bedroom, master bedroom, common bathroom, ಒಂದು ಅಡುಗೆ ಮನೆ. ನೋಡಿದ್ದೀರಾ, ಡೌಟೇ ಇಲ್ಲ. ಇದು ಮೂರನೇ ಮನೆ. ನಾಲ್ಕನೇ ಮನೆ ತೋರಿಸೋದಕ್ಕಾಗಲ್ಲ, ಯಾಕೆ ಅಂದರೆ ಈ ಮನೆಗೆ ಸಂಬಂಧಪಟ್ಟಂಥ ಕೆಲವು ವಸ್ತುಗಳು ಆ ಮನೇಲಿ ಇಟ್ಬಿಟ್ಟು ಲಾಕ್ ಮಾಡಿದ್ದಾರೆ. ಹಾಗಾಗಿ ಟಾಪ್ ಫ್ಲೋರಲ್ಲಿ ಏನಿದೆ ಅಂತ ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ. ನೀವು ಇಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಲ್ವಾ, ಪ್ಲೀಸ್ ಮಾಡ್ಕೊಳ್ಳಿ. ನೋಡಿ, ಇದು ನಾಲ್ಕನೇ ಫ್ಲೋರ್ವರೆಗೂ ಲಿಫ್ಟ್ ಬರುತ್ತೆ.
ಲಾಕ್ ಮಾಡಿದ್ದಾರೆ, ಇರಲಿ. NPS school ಅದು. ನಾನು ಮೇಲ್ಗಡೆ ಹೋಗಿ ತೋರಿಸ್ಬಿಡ್ತೀನಿ ನಿಮಗೆ. ಅಡುಗೆ ಮನೆಗಳು ಲುಕ್ ಈ ಥರ ಇರುತ್ತೆ. ಅದೇ ನೋಡಿದ್ರಲ್ಲ, ಸೇಮ್ ಹಾಗೆ ಇರುತ್ತೆ. ಇದು lift ಮೇಂಟೆನೆನ್ಸ್ ರೂಮು. ಬರುತ್ತೆ, lift ಬರುತ್ತೆ. Open terrace, hand wash area, tank, head room. 1500 litre 2 tank ಕೊಟ್ಟಿದ್ದಾರೆ. ಈ ಕಡೆ ಹೆಡ್ ರೂಮ್ ಕೊಟ್ಟಿದ್ದಾರೆ. ಅದು NPS grey colour building, NPS national public school. ಬಾತ್ರೂಮ್ಗಳಿಗೆ ವೆಂಟಿಲೇಷನ್ನು, duck. Konanakunte metro station, Mantri mall ಅದು. ಅದು HM world city. ಅಲ್ಲಿ ಬಿಲ್ಡಿಂಗ್ ಕಾಣಿಸ್ತಾ ಇರೋದು GR apartment. Like ಈ ಥರ ಇದೆ ಮನೆ. ಓಕೆ, ಮನೆ ಬಗ್ಗೆ ಇನ್ನೊಂದು ಸಲ ಫೈನಲ್ ಹೇಳ್ತಾಯಿದ್ದೀನಿ. Anjanapura 9th block, north east corner, 30-40 BDA. ಎಲ್ಲ ಮನೆಗಳಿಗೂ ಈಸ್ಟ್ ಫೇಸ್ ಮೇನ್ ಡೋರ್ ಕೊಟ್ಟಿದ್ದಾರೆ. Price ಬಂದು 3 CR 65 lakhs, 3 ಕೋಟಿ 65 ಲಕ್ಷಗಳು. ನೆಗೋಷಿಯಬಲ್ ಇದೆ. ಪಕ್ಕ ಜೆನ್ಯೂನ್ ಕ್ಲೈಂಟು ಬಂದು ಎದುರುಗಡೆ ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತೆ. ಟ್ರೈ ಮಾಡಿ. ಮನೆ ಬಾಡಿಗೆ ತುಂಬ ಚೆನ್ನಾಗಿ ಬರುತ್ತೆ, 1.20ರವರೆಗೂ ಬರುತ್ತೆ, ಡೌಟೇ ಇಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.